ಚುನಾವಣಾ ಪ್ರಚಾರ ಸಭೆ ಇಲ್ಲಿ ಕೂತ್ಕೊಂಡು ಮನೆ ಅಧ್ಯಕ್ಷ ವಿಪ್ರಿಗೆ ಹೇಳಿ ಅವ್ರಿಗೆ ದಯವಿಟ್ಟು ಒಂದು ನಿಮಿಷ ಸಭೆ ಕೊಡಿ ಅಧ್ಯಕ್ಷ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಾವು ಪ್ರಭಾವವನ್ನು ನೋಡ್ತಾ ಇದ್ದೀವಿ ಹೆಚ್ಚು ಮಳೆಯನ್ನ ನೋಡ್ತಾ ಇದ್ದೀವಿ ಮನೆ ಒಳಗಡೆ ನೀರ್ ನುಗ್ಗಿದೆ ಇವತ್ತು ಮನೆ ಕುಸಿತಾ ಇದೆ ರಸ್ತೆಗಳು ಕುಸಿತಾ ಇದೆ ವಿದ್ಯುತ್ ಸಂಪರ್ಕ ಇಲ್ಲ ಇದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಇರುವಂತ ಅಧಿವೇಶನ ಇವ್ರು ನಡ್ಸೋಕೆ ಬಿಡ್ತಾ ಇಲ್ಲ ಅಂತ ಹೇಳಿದ್ರೆ ಅರ್ಥ ಏನು ನಾವು ಇವತ್ತು ರೂಲ್ ಸಿಕ್ಸ್ಟೀನ್ ಅಲ್ಲಿ ನಾವು ಮಾಡಿದ್ದೇವೆ ದಯವಿಟ್ಟು ಮಾಡಿಕೊಡಿ ಮಾಡ್ಕೊಂಡು ಮಾತಾಡ್ಲಿಕ್ಕೆ ವಿಚಾರದಲ್ಲಿ ಕರ್ನಾಟಕದ ಜನತೆ ನೋಡ್ತಾ ಇದೆ ಈಗ ಸತ್ತಿದ್ದಾರೆ ಇವತ್ತು ಮೃತಪಟ್ಟಿದ್ದಾರೆ ಮಳೆಯಿಂದ ಈಗ ಸಿಕ್ಸ್ಟೀನ್ ನನಗೆ ತಕ್ಕೊಳ್ಳಿಕ್ಕೆ ಆಗುದಿಲ್ಲ ಸಿಕ್ಸ್ಟೀನ್ ನಾನು ಅದು ರಿಜೆಕ್ಟ್ ಮಾಡಿದ್ದೇನೆ ಸಿಕ್ಸ್ಟೀನ್ ಅಲ್ಲಿ ಬೇಗ ಚರ್ಚೆ ನೀವು ಅದು ಕಂಟಿನ್ಯೂ ಮಾಡಿ ಮಾನ್ಯ ಅಧ್ಯಕ್ಷರೇ ಅವಕಾಶವನ್ನು ಮಾಡ್ಕೊಡಿ ಮಲ್ನಾಡಿನ ಇವತ್ತು ಈ ಅಧಿವೇಶನ ಇರೋದು ಅಧಿವೇಶನ ಇರೋದೇ ಇದಕ್ಕೋಸ್ಕರ ಈ ಮಾನ್ಸೂನ್ ಸೆಷನ್ ಅಂತ ನಾವು ಕರಿಯೋದೆ ಮಳೆಯ ವಿಚಾರವಾಗಿ ಚರ್ಚೆ ಮಾಡ್ಲಿಕ್ಕೋಸ್ಕರ ಜನರ ಸಮಸ್ಯೆಗಳನ್ನ ಚರ್ಚೆ ಮಾಡ್ಲಿಕ್ಕೆ ಹೋಗ್ಲಿಕ್ಕೆ ರಸ್ತೆ ಇಲ್ಲ ಇರುವಂತ ಮನೆ ಕುದೀತಾ ಇದೆ ವಿದ್ಯುತ್ ಶಕ್ತಿ ಇಲ್ಲ ಜನ ಯಾವ ರೀತಿ ಬದುಕ್ಬೇಕು

ಹೆಚ್ಚು ಮಳೆ ಮುಖ್ಯಮಂತ್ರಿ ನಮ್ಮ ಅಸೆಂಬ್ಲಿಯ ಸಮಯವನ್ನ ಈಟದ ಹಾಳು ಮಾಡ್ತಾ ಇದ್ದಾರೆ ಈಗ ನಿಮ್ಮ ಸಿಕ್ಸ್ಟಿಯಲ್ಲಿ ನಾನು ಅದನ್ನ ಮಾಡಿದ್ದೇನೆ ಮಲ್ನಾಡು ಪ್ರವಾಹ ಬಂದಿದೆ ಈಗ ನೀವು ಚರ್ಚೆ ಮಾಡಿ

ಬಗ್ಗೆ ಮಾತಾಡ್ತೀ ಈಗ ನೋಡಿ ನೀವು ಇಲ್ಲಿ ನಿಂತು ಈ ರೀತಿಯ ಈ ರೀತಿಯ ವರ್ತನೆ ಅದು ಕೂಡ ಸರಿಯಲ್ಲ ನೀವು ಅಲ್ಲಿ ಕೂಡ ನಿಂತು ನೀವು ಅಲ್ಲಿ ಬೊಬ್ಬ ಹಾಕ್ಬೇಡಿ ಅತಿವೃಷ್ಟಿ ಅನಾವೃಷ್ಟಿ ಯಾರು ಒಬ್ಬರು ಮಾತಾಡೋದು ಮಾತಾಡಿ ಯಾರು ನೀವೆಲ್ಲ ನಿಂತ ಏನ್ ಮಾತಾಡ್ಲಿಕ್ಕೆ ಆಗ್ತದೆ ಯಾರಾದ್ರೂ ಒಬ್ಬರಾದ್ರೂ ಮಾತಾಡಿ ನೀವೆಲ್ಲರೂ ಆ ರೀತಿ ಏನಾಗುವುದಿಲ್ಲ ಅಲ್ಲಿ ನೋಡಿ ಇಲ್ಲಿ ಅತಿವೃಷ್ಟಿ ಅನಾವೃಷ್ಟಿ ಅತಿವೃಷ್ಟಿ ಆಗುವಂತ ಮಳೆಗಾಲದಲ್ಲಿ ಇದರಲ್ಲಿ ಯಾಕೆ ಅಲ್ಲಿ ಅಂತ ನೋಡಿ ಈಗ ನೀವು ಇಲ್ಲಿ ಏನ್ ಮಾಡ್ತೀರಿ ಮಳೆಗಾಲದ ಅಧಿವೇಶನ ಅಂತ ಹೇಳಿ ಮಳೆಗಾಲ ಒಂದು ಬಿಟ್ಟು ಬೇರೆಲ್ಲ ಇಲ್ಲಿ ನೀವು ಬಹುಶಃ ಆಗ್ತಾ ಇದೆ ಇದು ಸರಿಯಾ ನೀವು ಉತ್ತರ ಕೇಳಿ ಉತ್ತರ ಕೊಟ್ಟ ನಂತರ ನಿಮ್ಗೆ ಸಮಾಧಾನ ಆಗದಿದ್ರೆ ನೀವೇನ್ ಬೇಕಾದ್ರು ಮಾಡಿ ಇದು ಮುಖ್ಯಮಂತ್ರಿಗಳ ಉತ್ತರವೇ ನೀವು ಅಂತ ಜೈನ್ ಮಾಡ್ಲಿಕ್ಕೆ ಸಾಧ್ಯವಾಗ್ತದೆ ನೀವು ಅಲ್ಲಿ ನಿಂತು ಈ ರೀತಿ ಬರ್ಬೇಕಿದ್ರೆ ಯಾರಿಗೆ ಅಲ್ಲಿ ಕೇಳ್ತದೆ ನಿಮ್ಮ ಆತ್ಮಸಾಕ್ಷಿ ನೀವು ಯಾರಾದ್ರೂ ಮಾತಾಡಿ ಅದು ಎಲ್ಲರೂ ಮಾತ್ರ ಸ್ಪೀಕರ್ ಅವರೇ ನಿಮ್ಮ ಆತ್ಮಸಾಕ್ಷಿ ಒಪ್ತದ ಒಂದ್ ತಿಂಗಳಿಂದ ಯಾರು ಹೋಗಿಲ್ಲ